ಓಡ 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 ಓಡ.
ಸರಿ ಬನ್ನಿ.
ಬಲೂನ್ ಸರಿ ಇಲ್ಲ ಇದು.
ಎಲ್ಲ ಕ್ಲಬ್ಸ್ ಮಾಡಿ, ಎಲ್ಲ ಕ್ಲಬ್ಸ್ ಮಾಡಿ.
ಹೋಗ್ತಾ ಹೋಗ್ತಾ
ಎಲ್ಲ
ಅಲ್ಲಿಗೆ ಹೋಗ್ಬರ್ತಾರೆ.
ನೀವೆಲ್ಲ ಕೆಸರು ಹಾಕ್ಬೇಕಲ್ಲ ಮಧ್ಯದಲ್ಲಿ ಅವಾಗ.
ಕತೆ ಮುಗೀತು. ನಮ್ಮ ಕಡೆ ಬಂದಿದ್ದು ಫಸ್ಟು ಸರ್. ಅಲೈನ್ಮೆಂಟ್ ಈ ಕಡೆಗೆ ಬರ್ತಾವೆ ನೋಡಿ, ಅಲೈನ್ಮೆಂಟ್ ರೈಟ್ಗೆ ಆಗ್ತಾವೆ. ಅಯ್ಯೋ, ಅಲ್ಲ ಅಲ್ಲ, ಅಲೈನ್ಮೆಂಟ್ ಮಿಸ್ ಆಯ್ತು. ಅಯ್ಯೋ, ಇಲ್ಲ ಇಲ್ಲ, ರೈಟ್ ಸೈಡ್ ಬಂತ.
ಮೋಸ ಮೋಸ ಇದು ಮೋಸ.
ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಈ ಕಡೆ ಬಾ, ಈ ಕಡೆ ಬಾ.
5 6.
ಹಾಕ್ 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 ಹಾಕ್ತೀನಿ. ಏ ರಾಘವ,
ಜಾಲಿ ಜಾಲಿ. ಏ ಮಧು ಬರಲೇ, ಬರ ಬರ ಬರ. ಏ ಮಧು ನೋಡಲ್ಲ, ಮಧು ಬೇಡ. ಯಾರು ನನ್ನ ಮಗನ್ ಕಣೇನ?
Okay done.
ನಿಂತ್ಕೊಂತೀನಿ.
Next next.
ಎಲ್ಲರಿಗೂ ನೀನು ಹೋಗು. ಬಾರ. ಎಸ್, ನಮ್ಮ ಅಧ್ಯಕ್ಷರ ಮಗಳು.
ಏ ಪುಟ ಪುಟ ಇನ್ ಬಾ, ಇನ್ ಬಾ.
ನೆಕ್ಸ್ಟ್ ಈ ಕಡೆ.
ಶಿವಮೊಗ್ಗ ಜಿಲ್ಲಾ ಘಟಕ ಯೂತ್ ಹಾಸ್ಟೆಲ್ ಜಿಲ್ಲಾ ಘಟಕಕ್ಕೆ, ಶಿವಮೊಗ್ಗ ಯೂತ್ ಹಾಸ್ಟೆಲ್ ಜಿಲ್ಲಾ ಘಟಕಕ್ಕೆ, ಶಿವಮೊಗ್ಗ ಯೂತ್ ಹಾಸ್ಟೆಲ್ ಜಿಲ್ಲಾ ಘಟಕಕ್ಕೆ.
ವಾಟರ್ ವಾಶ್ ಮಾಡೋಣ, ಓಕೆನಾ? ರೆಡಿ?
ಹಾ, ವಾಪಸ್ ಹೋಗಲ್ವಾ?
ಈ ರೀತಿ ಅವನ್ನೆಲ್ಲ ಬಳಸ್ತಾ ಇದ್ದಾರೆ. ಅವರಿಗೆ ನಮ್ಮ ತಂಡದಿಂದ ಧನ್ಯವಾದಗಳು. ಯಾವುದೇ ದೇಹದ ಮೇಲೆ ಯಾವುದೇ ವಸ್ತು ವಸ್ತ್ರಗಳು ಇಲ್ಲದಂಗೆ ಕೆರೆಗೆ ಹೋಗ್ಬೇಕು ಅಂತ ಹೇಳಿ ಶಾಸ್ತ್ರದಲ್ಲಿ ಬಂದಾಗ ತುಂಬಾನೇ ಆಸೆ ಇಟ್ಕೊಂಡಿರ್ತಕ್ಕಂಥ ಹಳ್ಳಿಯವರು ಯಾವುದೇ ಕಾರಣಕ್ಕೂ ಇಲ್ಲ ಗೌಡ ಗೌಡ್ತಿ ಹೋಗೋದು ಬೇಡ, ಆ ಕೆರೆಗೆ ಹಾರುವಾಗಿ ಅಂದ್ರೆ ಪೂರ್ಣ ಇದರಲ್ಲಿ ಬಟ್ಟೆ ಯಾವ್ದು ಇಲ್ಲದೇನೆ ಕೆರೆ ಒಳಗೆ ಹೋಗ್ತಾರೆ. ಹಾಗೂ ನಾನು ಉಮೇಶ್ ವಿ ಅಕ್ಸಾಲಿ ಹಾಗೂ ನಮ್ಮ ಈ ಎಲ್ಲ ತಂಡದ ನಾಯಕರು, ಅಧ್ಯಕ್ಷ ಅವರೆಲ್ಲ ಕಾರ್ಯಕ್ರಮ ಮುಂದುವರಿಸ್ತಿದ್ದಾರೆ. ಹಾಗೂ ಈ ಒಂದು ಸ್ಪೆಷಾಲಿಟಿ ಏನಂದ್ರೆ ಇಟ್ಕೆಹಳ್ಳಿದು ಇದು ಗೌಡನ ಕೆರೆ. ಎದುರುಗಡೆ ನೋಡ್ತಿರ್ತಕ್ಕಂಥ ಕೆರೆ ಇದ್ರೆ ಗೌಡನ ಬರ್ದಿರ್ತಕ್ಕಂತೆ ಇಲ್ಲಿ ಆ ಕೆರೆ ಕಟ್ಟೆಯನ್ನು ರೆಡಿ ಮಾಡಿದ್ರು ಯಾವುದೇ ಹನಿ ನೀರು ಬರ್ದೇ ಇರುವಾಗ ಶಾಸ್ತ್ರ ಕೇಳಿದಲ್ಲಿ ಯಾರಾದ್ರೂ ಹಿರಿಯ ಪ್ರಮುಖರು ಅಂದ್ರೆ
ಸ್ವಲ್ಪ ಜಾಗ ಬಿಡಿ.
ಮುಖ್ಯ ಉದ್ದೇಶ ಗ್ಯಾದರಿಂಗ್ ಎಲ್ರು ಜೊತೆ ಈ ಒಂದು.
ಮಾಡ್ ಮಾಡ್. ಏ ಇಲ್ಲಿ
ಬೆನ್ನಿಗೊಡಿ ಹಾಕು ಹಾಕು.
ಬೇಡ ಏನ್ ಮಾಡೋಣ? ಸೂಪರ್. ಈ ಕಡೆ ಈ ಕಡೆ.
Others tap. Continue tap, continue tap. Tap, tap.
Ranju ಇನ್ ಬರ ಒಂಚೂರು.
ಅಲ್ಲೇ ಓಡಿಸ್ತೀಯಾ?
ಯೂತ್ ಹಾಸ್ಟೆಲ್ ಕಡೆಯಿಂದ ಈ ಥರ ಕೆಸರುಗದ್ದೆ ಪ್ರೋಗ್ರಾಮ್ ಮಾಡಿಸಿದ್ರು, ತುಂಬ ಖುಷಿ ಆಗ್ತಿದೆ. ಈಗಿನ ಕಾಲದಲ್ಲಿ ಈ ಥರ ಪ್ರೋಗ್ರಾಮ್ಸ್ ತುಂಬ ಬರಬೇಕು ಅಂತ ನಾವು ಇಷ್ಟಪಡ್ತೀವಿ. ಯೂತ್ ಹಾಸ್ಟೆಲ್ ಕಡೆಯಿಂದ ತುಂಬ ಪ್ರೋಗ್ರಾಮ್ಸ್ ಬರ್ತಿರೋದು ಎಲ್ಲ ಖುಷಿ ಆಗತ್ತೆ. ಮತ್ತೆ ಈಗಿನ ಕಾಲದಲ್ಲಿ ಮಕ್ಕಳು ಮೊಬೈಲು, ಟಿವಿ ಅಂತ ಮನೇಲೇ ಇರ್ತಾರೆ, ಎಲ್ಲೂ ಹೊರಗಡೆ ಆಟ ಆಡಲ್ಲ. ಈ ತರ ಏನಾದ್ರು ಪ್ರೋಗ್ರಾಮ್ಸ್ ಮಾಡಿದ್ರೆ ಅವರಿಗೂ ಹುಮ್ಮಸ್ ಬರುತ್ತೆ ಆಟ ಆಡಕ್ಕೆ. ಕೆಸರು ಗದ್ದೆಯಲ್ಲಿ ಹಿಂಗ್ ಆಟ ಆಡ್ತಾ ಇದ್ರೆ ಹೆಲ್ತಿಗೂ ಒಳ್ಳೇದಾಗತ್ತೆ, ಮತ್ತೆ ಮಕ್ಕಳು ಹೊರಗಡೆ ಬರಕ್ಕೆ ಒಂದ್ ರೀಸನ್ ಅಂತ ಅದು ಬಂದೇ ಬರ್ತಾರೆ. ಹಿಂಗೆ ಪೇರೆಂಟ್ಸ್ ಎಲ್ಲ ಸಪೋರ್ಟ್ ಮಾಡಿ ಮಕ್ಳಿಗೆಲ್ಲ ಕರ್ಕೊಂಡ್ ಬನ್ನಿ ಅಂತ ಎಲ್ಲ ಇನ್ನೂ ಜಾಸ್ತಿ ಕೇಳ್ತಾರೆ.
ಏನೇನು ಆಟ ಆಡಿದ್ರಿ ಇವತ್ತು?
ಇಲ್ಲಿ ರನ್ನಿಂಗ್ ರೇಸ್ ಆಡ್ಸಿದ್ರು, ಮತ್ತೆ ಹಗ್ಗ ಜಗ್ಗಾಟ, ಆಮೇಲೆ ವಾಲಿಬಾಲ್, ಥ್ರೋಬಾಲ್, ಕಬಡ್ಡಿ ಎಲ್ಲ ಆಡ್ತಾ ಇದಾರೆ.
ಕಬಡ್ಡಿ.
ಒಂದೊಂದ್ ಕಡೆ ಎಲ್ಲ ಒಂದೊಂದ್ ಕಡೆ ಆಡ್ತಾ ಇದಾರೆ.
ಹೆಂಗ್
ಕೆಸರಲ್ಲಿ ಫುಲ್ ಬಿದ್ದಿ ಒದ್ದಾಡಿ ಸುಸ್ತಾಗೋ ತನಕ ಆಟ ಆಡಿ ಎಲ್ಲ.
ಮುಂಚೆ ಈ ಥರ ಆಟ ಆಡಿದ್ರ? ಮುಂಚೆ ಈ ಥರ ಆಟ ಆಡಿದ್ರ?
ಮುಂಚೆ ಈ ತರ ಎಲ್ಲ ಆಟ ಆಡಿರ್ಲಿಲ್ಲ, ಎಲ್ಲ ತುಂಬಾ ಜನ ಹೊಸದಾಗಿ ಬಂದಿದ್ದಾರೆ ಇಲ್ಲಿಗೆ. ಆಮೇಲೆ ಎಷ್ಟೊಂದ್ ಜನ ಮಡ್ಬಾತ್ ಅಂತ ಹೇಳಿ ದುಡ್ಡು ಕೊಟ್ಟು ಎಲ್ಲ ಹೊರಗೆ ಹೋಗ್ತಾರೆ. ಅದ್ರ ಬದಲು ಈ ತರ ಯಾವಾಗಾದ್ರೂ ಅಪರೂಪಕ್ಕಾದ್ರೂ ಬಂದು ಈ ತರ ಬಂದ್ ಯೂತ್ ಹಾಸ್ಟೆಲ್ ಕಡೆಯಿಂದ ಎಲ್ಲ ಮಾಡಿದಾಗ ಎಲ್ಲ ಅಟೆಂಡ್ ಆಗಿ ಮಾಡಿ ಅವಾಗ ಫ್ರೀ ಆಗಿ ಎಲ್ಲ ಮಡ್ಬಾತ್ ಎಲ್ಲ ಆಟ ಆಡ್ಕೊಂಡು ಎಲ್ಲ ಬರ್ಬೋದು. ಶಿವಮೊಗ್ಗ ಡಿಸ್ಟ್ರಿಕ್ಟ್ ಇಂದು ಯೂತ್ ಹಾಸ್ಟೆಲ್ ಯೂನಿಟ್ ಇಂದ ಈ ಕಡೆ ಬಂದಿದೀವಿ. ಎಲ್ಲ ಒಂದೇ ಫ್ಯಾಮಿಲಿ ತರ ಇರ್ತೀವಿ. ಸಣ್ಣವರಿದ್ದಾಗಿಂದನೂ ಬರ್ತಾ ಇದೀವಿ. ಎಲ್ಲಾನು ಹೊಸ ಹೊಸೊಬ್ರು ಜಾಯ್ನ್ ಆಗಿ ಅಂತ ಕೇಳ್ಕೊಂತೀನಿ ಸರ್.
ನಿಮ್ಮ ಹೆಸರು?
ಮಧುಶ್ರೀ ಅಂತ.
Okay, next.
Youth hostel association Shivamogga ಡಿಸ್ಟಿಕ್ಕಿಂದ, ಶಿವಮೊಗ್ಗ ಡಿಸ್ಟಿಕ್ ಯೂನಿಟಿಂದ ನಾವು ಇಟ್ಟಿಗೆಹಳ್ಳಿಲಿ ಕೆಸರಾಟ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ.
Shivamogga ಕಡೆ.
ಸೊ ಇದರಲ್ಲಿ ನಾವು ಸುಮಾರು ಒಂದು 80 ಜನ ಪಾರ್ಟಿಸಿಪೇಟ್ ಮಾಡಿದ್ದಾರೆ. 80ರಿಂದ 100 ಜನ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಎಲ್ಲರೂ ತುಂಬ ಖುಷಿಯಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮದ ಒಂದು ಮಕ್ಕಳಿಂದ ಹಿಡಿದು ಒಂದು ಕಪಲ್ಸ್ಗಳು, ಮಕ್ಕಳು, ಏಜ್ ಆದವರು ಎಲ್ಲರೂ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಎಲ್ಲರೂ ಖುಷಿಯಿಂದ ಎಂಜಾಯ್ ಮಾಡ್ತಿದ್ದಾರೆ. ನಾವು ಈ ಥರ ಕಾರ್ಯಕ್ರಮ ಮಾಡ್ತಾ ಇರ್ತೀವಿ. ಹಾಗೆ ನಾವು ಚಾರಣಗಳನ್ನು ಯೂತ್ ಹಾಸ್ಟೆಲಿಂದ ಆರ್ಗನೈಸ್ ಮಾಡ್ತಾ ಇರ್ತೀವಿ. ಎಲ್ಲರೂ ಭಾಗವಹಿಸಿ.
ಇವತ್ತಿನ ಪ್ರೋಗ್ರಾಮಲ್ಲಿ ಏನೇನು ಮಾಡಿದ್ರಿ? ಇವತ್ತಿನ ಪ್ರೋಗ್ರಾಮ್ ಏನೇನು ಆಟ ಆಡ್ಸಿ?
ಇವತ್ತಿನ ಕಾರ್ಯಕ್ರಮದಲ್ಲಿ ಮಕ್ಕಳಿಗೆ ರನ್ನಿಂಗ್ ರೈಸು, ಕಬಡ್ಡಿ, ಫನ್ ಗೇಮ್ಸು, ಜೊತೆಗೆ ಕಪಲ್ಸಿಗೆ ಕಪಲ್ಸ್ ಗೇಮ್ಸು, ಜೊತೆಗೆ ಗ್ರಾಮೀಣ ಕ್ರೀಡೆಗಳಲ್ಲಿ ಏನೇನಿದೆಯೋ ಅದನ್ನೆಲ್ಲ ನಾವು ಆಟಾಡ್ಸಿದ್ದೀವಿ.
ಕಪಲ್ಸಿಗೆ.
ಸೊ ಎಲ್ಲರೂ ಬಹಳ ಎಂಜಾಯ್ ಮಾಡಿ ಖುಷಿ ಪಡ್ತಿದ್ದಾರೆ. Thank you.
ನಿಮ್ಮ ಹೆಸರು?
ಸುನೀಲ್ ಕುಮಾರ್, ನಾನು YHA district unit ಅಧ್ಯಕ್ಷ.
Okay madam.
ನಮಸ್ತೆ, ನಾವು ಯೂತ್ ಹಾಸ್ಟೆಲ್ ಶಿವಮೊಗ್ಗದಿಂದ ಬಂದಿರೋದು. ಇಲ್ಲಿ ಕೆಸರುಗದ್ದೆ ಆಟ ಎಲ್ಲ ತುಂಬಾ ಚೆನ್ನಾಗಿತ್ತು. ಮಕ್ಕಳಿಗೆಲ್ಲ ಕರ್ಕೊಂಡು ಬಂದು ಆಟ ಆಡಿಸ್ತಿದಾರಲ್ವ, ಇದು ಇನ್ನೂ ಚೆನ್ನಾಗಿ ಅನ್ಸುತ್ತೆ. ಮನೇಲಿದ್ರೆ ಬರೀ ಮೊಬೈಲು, ಟಿವಿ ಇದ್ರಲ್ಲೇ ಇರ್ತಾರೆ. ಇದು ದೊಡ್ಡವರಿಗೂ ತುಂಬಾ ಖುಷಿ ಆಗ್ತಾ ಇದೆ. ಇಲ್ಲಿ ಕಪಲ್ಸ್ ಗೇಮ್ ಎಲ್ಲ ಆಡ್ಸಿದ್ರು, ಅದು ಇನ್ನೂ ಚೆನ್ನಾಗಿತ್ತು. ಮಕ್ಕಳು ತುಂಬಾ ಎಂಜಾಯ್ ಮಾಡ್ತಾ ಇದ್ದಾರೆ, ದೊಡ್ಡವರು ಎಂಜಾಯ್ ಮಾಡ್ತಾ ಇದ್ದಾರೆ. ಇದಕ್ಕೆ ಯೂತ್ ಹಾಸ್ಟೆಲ್ಗೆ ನಾನು ತುಂಬ ಹೃದಯದ ಧನ್ಯವಾದ ಹೇಳ್ತೀನಿ.
ಏನೇನು ಗೇಮ್ ಮಾಡ್ತಿದ್ದೆ?
ಇಲ್ಲಿ ಕಬಡ್ಡಿ, ಆಮೇಲೆ ವಾಲಿಬಾಲ್, ಕಪಲ್ಸಿಗೆ.